ಬಾಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, ಏನು I C C I champion ಟ್ರೋಫಿಯ squad ಅಂತ ಅನೌನ್ಸ್ ಆಗಿದೆ. ಫಿಫ್ಟೀನ್ ಮೆಂಬರ್ ಸ್ಕ್ವಾಡ್ ಯಾವ ರೀತಿ ಇರೋ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮತ್ತೇನಪ್ಪ ಅಂತ ಹೇಳಿದ್ರೆ, ಡ್ರಾಪ್ ಅಂದರೆ ಈ ಓಡಿಐ ಫಾರ್ಮೆಟ್ ಅಂತ ಬಂದರೆ ಮೇನ್ ಕನ್ಸಿಡರ್ ಆಗಿರುವಂಥ ಪ್ಲೇಯರ್ಸ್ಗಳನ್ನು ಈ ಬಾರಿ B C C I fifteen members ಸ್ಕ್ವಾಡಿಂದ drop ಮಾಡಿದೆ. ಅದು ಯಾವ್ಯಾವ ತ್ರೀ ಪ್ಲೇಯರ್ಸ್ಗಳನ್ನು, ಮೇನ್ ಪ್ಲೇಯರ್ಸ್ಗಳನ್ನ ಡ್ರಾಪ್ ಮಾಡಿದೆ, ಅದು ಯಾವ ಪ್ಲೇಯರ್ಸ್ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮತ್ತು ಯಾಕೆ ಅವ್ರನ್ನ ಡ್ರಾಪ್ ಮಾಡಿದ್ರು, ಮತ್ತು ಹೊಸದಾಗಿ ಆ್ಯಡ್ ಆಗಿರುವಂಥ ಪ್ಲೇಯರ್ಸ್ಗಳನ್ನು ಯಾಕೆ ಅಷ್ಟೊಂದು ಸಿಕ್ಕಾಪಟ್ಟೆ ಇನ್ಕ್ರೀಸ್ ಮಾಡ್ತಾ ಇದೆ ನಮ್ಮ ಬಿ ಸಿ ಸಿ ಐ, ಆದರೆ ಈ ಪ್ಲೇಯರ್ಸ್ಗಳನ್ನು ಯಾಕೆ, ಮೊದಲ ಹಳೆಯ ಪ್ಲೇಯರ್ಸ್ಗಳನ್ನು ಯಾಕೆ ನಮ್ಮ B C C I ignore ಮಾಡ್ತಿದೆ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲನೇದಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ರೆ ಟಕರೋ ನನಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿಯ ಒಳ್ಳೊಳ್ಳೆ ಸ್ಪೋರ್ಟ್ಸ್ ಕಂಟೆಂಟ್ನ ನಾನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೇನೆ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ. ಮೊದಲೇದಾಗಿ ಯಾಕೆ ಡ್ರಾಪ್ಔಟ್ ಮಾಡಿರುವಂಥ ಪ್ಲೇಯರ್ಸ್ಗಳು ಯಾರ್ಯಾರು, ಮೇನ್ ಕನ್ಸಿಡರ್ ಮಾಡಬೇಕಾಗಿರುವಂಥ ಪ್ಲೇಯರ್ಸ್ಗಳು ಯಾರ್ಯಾರು ಮೊದಲೇದಾಗಿ ಬರ್ತಾರೆ. ಎಸ್, ಮೊಹಮ್ಮದ್ siraj ಅವರು. ಹೌದು, ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರ ಓಡಿಐ ವರ್ಲ್ಡ್ ಕಪ್ನಲ್ಲಿ ಯಾವ ರೀತಿಯ ಒಳ್ಳೆ ಸ್ಪೆಲ್ಗಳನ್ನು ಹಾಕ್ತಿದ್ರು, ಮತ್ತೆ ಈ ಸದ್ಯ ಬಿ ಜಿ ಟಿಲಿ ಕೂಡ ಒಳ್ಳೆ ಫಾರ್ಮಲ್ಲೇ ಇದ್ರು. ಆದರೆ ಯಾಕೆ ಬಿ ಸಿ ಸಿ ಐ ಇವ್ರನ್ನ ಇಗ್ನೋರ್ ಮಾಡಿ, ಅಂದರೆ ಒ ಡಿ ಐನ ಈ I I C C champion trophy ಕೂಡ ಓಡಿಐ ಫಾರ್ಮೆಟಲ್ಲಿ ಆಗ್ತಾ ಇದೆ, ಯಾಕೆ ಇಗ್ನೋರ್ ಮಾಡಿದ್ದು, ಫಿಫ್ಟೀನ್ ಮೆಂಬರ್ ಸ್ಕ್ವಾಡಿಂದ ಯಾಕೆ ಇವ್ರನ್ನ ಡ್ರಾಪ್ಔಟ್ ಮಾಡಿದ್ರು ಅನ್ನೋದು ಸಿಕ್ಕಾಪಟ್ಟೆ ದೊಡ್ಡ ಕ್ವಶನ್ ಮಾರ್ಕ್ ಅಂತಾನೆ ಹೇಳ್ಬೋದಾಗಿದೆ. ಏನು ಅವರು ಬ್ಯಾಡ್ ಫಾರ್ಮ್, ಹೌದು, ಅಷ್ಟೊಂದು ಕನ್ವಿನ್ಸಿಂಗ್ ಆಗಿ ಓಡಿಐ ಫಾರ್ಮೆಟಲ್ಲಿ ಅವರು ಫೋಕಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹೌದು, ಅಷ್ಟೊಂದು ವಿಕೆಟ್ಸ್ಗಳನ್ನ ತೆಗಿತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ಮೂರು ಒಂದು ಪೀಕ್ ಇಯರ್ ಬಿಟ್ಟರೆ ಮತ್ತೆ ಯಾವ ಅಷ್ಟೊಂದು ಇಯರಲ್ಲೂ ಕೂಡ ಅವರು ಅಷ್ಟೊಂದು ಪೀಕಲ್ಲಿಲ್ಲ siraj ಅವರು. ಅದಕ್ಕಾಗಿ ಅದೊಂದು ಮೇನ್ ಕಾರಣ ಇರ್ಬೋದು ಅಷ್ಟೇ ಬಿಟ್ಟರೆ ಮತ್ತೆ ಯಾವ ಕಾರಣಕ್ಕೂ siraj ಅವ್ರನ್ನ ಡ್ರಾಪ್ ಔಟ್ ಮಾಡುವ ಸಾಧ್ಯತೆ ಇಲ್ಲ. ರೋಹಿತ್ ಶರ್ಮಾ ಅವರು ಕೂಡ ಹೇಳಿದ್ದಾರೆ, ಅಂದ್ರೆ ಮೇನ್ siraj ಅವ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದು ಏನಪ್ಪಾ ಅಂತ ಹೇಳಿದ್ರೆ, ಡ್ರಾಪ್ ಮಾಡ್ಲಿಕ್ಕೆ ಡೆತ್ ಓವರಲ್ಲಿ ಅಂದ್ರೆ ಸ್ವಲ್ಪ ರನ್ಸ್ನ ಪ್ರೊವೈಡ್ ಮಾಡ್ತಾರೆ, ಅಂದ್ರೆ ರನ್ಸ್ನ ಕೊಡ್ತಾರೆ ಎದುರಾಳಿಗಳಿಗೆ. ಅದಕ್ಕಾಗಿ ಇಲ್ಲಿ ಅರ್ಷದೀಪ್ ಸಿಂಗ್ನ ಆ್ಯಡ್ ಮಾಡಿರೋದು ಅದಕ್ಕಾಗಿ, ಅಂದ್ರೆ ಡೆತ್ ಓವರ್ ಸ್ಪೆಷಲಿಸ್ಟ್ ಆಗಿರೋದ್ರಿಂದ ಅರ್ಷದೀಪ್ ಸಿಂಗ್ ಅವ್ರನ್ನ ಪ್ರೊವೈಡ್ ಮಾಡ್ಬೋದು ಅಂತ. ಹೌದು, ಈ ತ್ರೀ ಪೇಸ್ ಅಟ್ಯಾಕ್ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ. ಶಮಿ, ಅದೇ ರೀತಿಯಾಗಿ ಬೂಮ್ರಾ, ಅರ್ಷದೀಪ್ ಸಿಂಗ್, ಈ ಮೂರು ಜನರ ಪೇಸ್ ಅಟ್ಯಾಕ್ ಇನ್ನೂವರೆಗೂ ಕೂಡ ಒಂದೇ ಮ್ಯಾಚ್ ಎಲ್ಲ ಕಾಣಿಸ್ಕೊಂಡಿಲ್ಲ, ಇದೇ ಮೊದಲ ಬಾರಿ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಸೆಕೆಂಡ್ ಪ್ಲೇಯರ್ ಯಾರಪ್ಪ ಅಂತ ಹೇಳಿದ್ರೆ, ಎಸ್, ಹೆವಿ ಎಕ್ಸ್ಪೆಕ್ಟೇಷನ್ ಇರುವಂತ ನಿತೀಶ್ ಕುಮಾರ್ ರೆಡ್ಡಿ ಅವರು. ಹೌದು, ಈ ಬಾರಿಯ ಬಿ ಜಿ ಟಿಯ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಅದೇ ರೀತಿ ಟಿ ಟ್ವೆಂಟಿ ಫಾರ್ಮೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಈ ನಿತೀಶ್ ಕುಮಾರ್ ರೆಡ್ಡಿ ಅವರಿಂದ ಬಂದಿತ್ತು. ಅದೇ ರೀತಿಯಾಗಿ ಪ್ರೊವೈಡ್ ಆಗಬಹುದಾಗಿತ್ತು I C C champion ಟ್ರೋಫಿಗೂ ಅಂತ ಅನ್ನಿಸ್ತಾ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೇನ್ ಕನ್ಸರ್ನ್ ಆಗತ್ತೆ.
ಬ್ಯಾಟಿಂಗಲ್ಲಿ, ಅದೇ ರೀತಿಯಾಗಿ ಬೌಲಿಂಗಲ್ಲಿ. ಫಾಸ್ಟ್ ಬೌಲಿಂಗ್ ಮೀಡಿಯಂ ಫಾಸ್ಟರ್ ಆದರೂ ಕೂಡ ಸಿಕ್ಕಾಪಟ್ಟೆ ಫಾಸ್ಟಾಗಿ ಹಾಕ್ತಾರೆ, ಒಂಥರ ಫಾಸ್ಟ್ ಬೌಲರ್ ಥರನೇ ಹಾಕ್ತಾರೆ. ಮೇನಾಗಿ ಬ್ಯಾಟಿಂಗಲ್ಲಿ ಕಾಂಟ್ರಿಬ್ಯೂಷನ್ ಸಿಕ್ಕಾಪಟ್ಟೆ ಒಳ್ಳೆಯದಾಗಿ ಕೊಡ್ತಾರೆ. ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸ್ತಿದ್ರು ನಿತೀಶ್ ಕುಮಾರ್ ರೆಡ್ಡಿ ಅವರು. ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಮೇನ್ ಆಗಿ ಸದ್ಯದ ಯಾರ್ಯಾರು ಫಾರ್ಮಲ್ಲಿ ಇದ್ದಾರೆ ಅಂಥವ್ರನ್ನ ಇವಾಗ ಸೆಲೆಕ್ಟ್ ಮಾಡ್ತಿರೋದು ಹೆಚ್ಚು. ಅಂದರೆ ಹಳೆಯ ಅಂದರೆ ಅಷ್ಟೊಂದು ಕ್ಲಾರಿಟಿ ಇಲ್ಲದೆ ಇರುವಂಥ ಪ್ಲೇಯರ್ಸ್ಗಳನ್ನ ಸೆಲೆಕ್ಟ್ ಮಾಡ್ತಾ ಇಲ್ಲ. ಇವಾಗ ಫಾರ್ಮ್ ಮೇಲೆ ಡಿಪೆಂಡ್ ಹಾಕೊಂಡಿದೆ ಸೆಲೆಕ್ಟರ್ಸ್ಗಳು ಸೆಲೆಕ್ಟ್ ಮಾಡುವ ವಿಧಾನ ಅಂತಲೇ ಹೇಳ್ಬೋದಾಗಿದೆ. ಒಳ್ಳೆ ಫಾರ್ಮಲ್ಲಿ ಇದು ನನ್ನ ಪ್ರಕಾರ ಅವ್ರು ಸೆಲೆಕ್ಟ್ ಆಗಬೇಕಾಗಿತ್ತು, ಅದೇ ಯಾಕೆ ಆಗಲಿಲ್ಲ ಅನ್ನೋದು ಗೊತ್ತಿಲ್ಲ. ಅದೇ ರೀತಿಯಾಗಿ ಮೂರನೇ ಪ್ಲೇಯರ್ ಆಗಿ ಇಲ್ಲಿ ನಮ್ಮ ಸೆಲೆಕ್ಟರ್ಸ್ಗಳು ಯಾಕೆ ಸೆಲೆಕ್ಟ್ ಮಾಡಲಿಲ್ಲ ಅಂತ sanju ಸ್ಯಾಮ್ಸನ್ ಅವ್ರನ್ನ ನಂಗೆ ಅರ್ಥ ಆಗ್ತಿಲ್ಲ. ಆ ರೀತಿ ಫಿಫ್ಟಿ ಸಿಕ್ಸ್ ಏನೋ ಎವರೇಜ್ ಇದೆ ಅವ್ರದ್ದು ಕೂಡ. ನನ್ನ ಪ್ರಕಾರ ಎಷ್ಟು ಜನರನ್ನಂತ ಸೆಲೆಕ್ಟ್ ಮಾಡ್ಬೋದು ಇವ್ರು? ಫಿಫ್ಟೀನ್ ಮೆಂಬರ್ಸ್ ಅಂತ ಒಂದು ಸ್ಕ್ವಾಡ್ ಅನೌನ್ಸ್ ಆದರೆ ಫಿಫ್ಟೀನ್ ಮೆಂಬರ್ಸ್ಗಿಂತ ಎಷ್ಟು ಜನರನ್ನು ಸೆಲೆಕ್ಟ್ ಮಾಡ್ಬೋದು ಅಂತ ನಾವು ಅದ್ರ ಯೋಚನೆ ಮಾಡಬೇಕು. ಆದರೂ ಕೂಡ ಸ್ಯಾಮ್ಸನ್ ಅವರು ಕೂಡ ಒಳ್ಳೇದಾಗಿ ಆಟ ಆಡ್ತಿದ್ರು. ಒಂಥರ ಐವತ್ತಾರು ಎವರೇಜು, ಐದುನೂರ ಹತ್ತು ರನ್ನೇನೋ ಅವರು ಕನ್ಸಿಡರ್ ಮಾಡಿದ್ರು. ಅದೇ ರೀತಿ ಒಳ್ಳೆ ಒಂಥರ ಕರೆಕ್ಟಾಗಿ ಆಟ ಆಡ್ತಿದ್ರು. ನಂಬರ್ ಫೋರ್ತ್ ಓಪನರ್ ಆಗಿ ಯಾವುದೇ ಕ್ರಮಾಂಕದಲ್ಲೂ ಕೊಟ್ಟರು ಓಡಿಯೋ ಫಾರ್ಮೆಟಲ್ಲಿ ಒಳ್ಳೇದಾಗಿ ಆಟ ಆಡ್ತಿದ್ರು. ವಿಕೆಟ್ ಕೀಪಿಂಗ್ ಆಪ್ಷನ್ ಕೂಡ ಇತ್ತು ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ಗೆ sanju ಸ್ಯಾಮ್ಸನ್ ಅವ್ರನ್ನ. ಮತ್ತು ಓಡಿಯೋದಲ್ಲಿ ಒಂಥರ ಬೆಸ್ಟ್ ಆಫ್ the best ಆಟ ಆಡ್ತಾ ಇದ್ರು ಸ್ಯಾಮ್ಸನ್ ಅವರು. ಏನು ಮಾಡ್ಲಿಕ್ಕೂ ಬರೋದು ಒಂಥರ ಟಾಪ್ ಸಿಕ್ಸ್ ಫಿಕ್ಸ್ ಹಾಕೊಂಡಿರೋದು. ಮತ್ತೊಂದು ದೊಡ್ಡ ಮೂವ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ವೈಸ್ ಕ್ಯಾಪ್ಟನ್ಸಿ ಜಾಗ ನಮ್ಮ ಇಂಡಿಯಾದ ಕ್ರಿಕೆಟ್ನ ಓಡಿಯೋ ಫಾರ್ಮೆಟಲ್ಲಿ ಓಡಿಯೋ ವರ್ಲ್ಡ್ ಕಪ್ನಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ವೈಸ್ ಕ್ಯಾಪ್ಟನ್ಸಿನ ನಿಭಾಯಿಸಿದ್ರು. ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಅವರು ಇದ್ರು. ಅದೇ ಈ ಬಾರಿ I C C champion ಟ್ರೋಫಿಗಿಂತ ಮೊದಲು ಕೂಡ ಈ ಹೋದ ಸೀರೀಸ್ ಯಾವುದಲ್ಲೂ ಕೂಡ ಶುಭ್ಮನ್ ಗಿಲ್ ಅವ್ರನ್ನೇ ಕ್ಯಾಪ್ಟನ್ ಅಥವಾ ವೈಸ್ ಕ್ಯಾಪ್ಟನ್ ಏನೋ ಮಾಡಿದ್ರು ಅಂತ ಅನ್ನಿಸ್ತಾ ಇದೆ. ಕರೆಕ್ಟ್, ಹೌದು, ಕ್ಯಾಪ್ಟನ್ ಏನೋ ಮಾಡಿದ್ರು ಶುಭ್ಮನ್ ಅವ್ರನ್ನೇ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ main B C C I ಅವಾಗೇ ಕ್ಲಾರಿಟಿನ ಕೊಟ್ಟಿತ್ತು, ಯಾಕೆ ಕ್ಯಾಪ್ಟನ್ಸಿನ ಒಬ್ಬರ ಮೇಲೆ ಡಿಪೆಂಡೆಂಟ್ ಅಂದ್ರೆ ರೋಹಿತ್ನ ಬಿಟ್ಟದ ಮೇಲೆ ಅವ್ರನ್ನೇ ಕ್ಯಾಪ್ಟನ್ ಮಾಡಬೇಕು ಅಂತ ಆಯ್ಕೆ ಆಗಿದೆ ಅಂತ ಹೇಳಿದ್ರೆ ಮೇನ್ ಆಗಿ ಇಂಜುರಿ ಸಮಸ್ಯೆ. ಇಂಜುರಿ ಯಾರಿಗೆ ಹೆಚ್ಚಾಗತ್ತೋ ಬೂಮ್ರಾ, ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಇಂಜುರಿ ಸಮಸ್ಯೆ ಹೆಚ್ಚು, ಕೆ ಎಲ್ ಅವ್ರಿಗೂ ಕೂಡ. ಅದಕ್ಕಾಗಿ ಇಲ್ಲಿ ಇಂಜುರಿ ಆಗದೆ ಇರುವಂಥ ಪ್ಲೇಯರ್ಸ್ಗಳನ್ನ ಕ್ಯಾಪ್ಟನ್ಸಿ ಮಾಡಿದ್ರೆ ಒಂಥರ ಅವರಿಂದ ಒಳ್ಳೆ ಮೂವ್ಗಳನ್ನ ತರಬಹುದು. ಒಂಥರ ಮೆಚೂರ್ ಆಗಿ ಕ್ಲಾರಿಟಿ ಯಾವಾಗಲೂ ಕೂಡ ಅವರೇ ಕ್ಯಾಪ್ಟನ್ ಆಗಿ ಇರ್ತಾರೆ ಅನ್ನೋದೊಂದು ಕ್ಲಾರಿಟಿ ಇರುತ್ತೆ ಅಂತ ಇಲ್ಲಿ ಬಿ ಸಿ ಸಿ ಐನ ಸೆಕ್ರೆಟರಿ ಅವರು ಎಲ್ಲ ಅಜಿತ್ ಅಗರ್ಕರ್ ಎಲ್ಲ ಕೂಡ ಇವಾಗ ಶುಭ್ಮನ್ ಗಿಲ್ ಅವ್ರಿಗೆ ವೈಸ್ ಕ್ಯಾಪ್ಟನ್ಸಿನ ಕೊಟ್ಟಿದೆ, ಇವ್ರಿಗೆ ಇಂಜುರಿ ಸಮಸ್ಯೆ ಕಮ್ಮಿ ಅಂತ. ನೋಡಿ ಯಾವ ರೀತಿ ಮೂವ್ ಆನ್ ಮಾಡ್ತಾರೆ ಅಂತ. ರೋಹಿತ್ ಶರ್ಮಾ ಅವರ ನೆಕ್ಸ್ಟಿನ ಉಪನಾಯಕನಾಗಿ ಇಲ್ಲಿ ಶುಭ್ಮನ್ ಗಿಲ್ ಅವರು ಆಯ್ಕೆಯಾಗಿದ್ದಾರೆ. ಮೇನ್ ಆಗಿ ಹೊಸದಾಗಿ ಈ I C C ಟೂರ್ನಮೆಂಟ್ಗೆ ಸೆಲೆಕ್ಟ್ ಆಗಿರೋರು ಅಂತ ಹೇಳಿದ್ರೆ ವಾಷಿಂಗ್ಟನ್ ಒಬ್ರು ಹೌದು, ವಾಷಿಂಗ್ಟನ್ ಸುಂದರ್ ಅವ್ರಿಗೆ ಹೊಸ ಪ್ರತಿಭೆ ಅಂತಾನೆ ಹೇಳ್ಬೋದಾಗಿದೆ. ಅರ್ಷದೀಪ್ ಸಿಂಗ್ ಅವರು ಕೂಡ ಓಡಿಯೋ ಫಾರ್ಮೆಟ್ ಅಲ್ಲಿ ಈಗ ಸದ್ಯದ ಚಾಂಪಿಯನ್ ಟ್ರೋಫಿಗೆ ಮೊದಲ ಅವ್ರದ್ದು ಮ್ಯಾಚ್ ಕೂಡ ಹೌದು. ಮತ್ತೆ ಅಷ್ಟೊಂದು ಹೊಸದಾಗಿ ಅಂತ ಹೇಳಿದ್ರೆ ಯಾರೂ ಇಲ್ಲ, ಮತ್ತೆಲ್ಲ ಕೂಡ ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ. ಸ್ಕ್ವಾಡ್ ಕೂಡ ಒಳ್ಳೇದಾಗಿದೆ. ಇದ್ರಲ್ಲಿ ಒಂಥರ ತಾಕತ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಪೇಸ್ ಅಟ್ಯಾಕ್ ಮಾತ್ರ ಬೆಂಕಿ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ನೋಡೋಣ ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಪ್ರೊವೈಡ್ ಆಗುತ್ತೆ. ಆದರೆ ಈ ಮೂರು ಜನರ ಡ್ರಾಪ್ ಔಟ್ ಮಾಡಿರೋದು ಸಿಕ್ಕಾಪಟ್ಟೆ ಬೇಜಾರಿದೆ, ಅನ್ಫೇರ್ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ನಮ್ಮ ಬಿ ಸಿ ಸಿ I ಯಾಕೆ ಇಗ್ನೋರ್ ಮಾಡ್ತು ಪ್ಲೇಯರ್ಸ್ಗಳನ್ನ, ಯಾಕೆ ಈ ಟಾಪ್ ತ್ರೀ ಪ್ಲೇಯರ್ಸ್ಗಳನ್ನ ಡಿಕ್ಲೇರ್ ಮಾಡ್ತು, ಬಿಟ್ಟಿತ್ತು ಈ ಫಿಫ್ಟೀನ್ ಮೆಂಬರ್ಸ್ ಸ್ಕ್ವಾಡಿಂದ ಅನ್ನೋದನ್ನ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ವ್ಯಾಲ್ಯೂಬಲ್ ಕಂಟೆಂಟ್ಗೋಸ್ಕರ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.